ನಮಸ್ಕಾರ ಸ್ನೇಹಿತರೆ, ತಮಸೋಮಾ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಮಾಘ ಪುರಾಣದ ಹನ್ನೆರಡನೇ ಅಧ್ಯಾಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದಿನ ಅಧ್ಯಾಯದಲ್ಲಿ ಕತ್ತೆ ಮುಖದ ಇಂದ್ರನನ್ನು ಹುಡುಕಿಕೊಂಡು ಬಂದ ದೇವತೆಗಳಿಗೆ ಒಂದು ಭಯಂಕರ ಆಕಾರದ ಪ್ರಾಣಿ ಸಿಕ್ಕು ಮಾಘ ಸ್ನಾನದ ನಂತರ ಅದು ಸುಂದರ ಹೆಣ್ಣಿನ ರೂಪ ತಳೆದಿದ್ದು ತಮಗೆ ತಿಳಿಸ್ಕೊಟ್ಟಿದ್ದೆ. ಆ ಭಯಂಕರ ರೂಪ ಸ್ತ್ರೀಗೆ ಯಾಕೆ ಬಂತು ಅನ್ನೋದನ್ನು ಈ ಅಧ್ಯಾಯದಲ್ಲಿ ವಿವರವಾಗಿ ಹೇಳ್ತೀನಿ. ದೇವತೆಗಳು ಕೇಳಿದ್ದಕ್ಕೆ ಇಲ್ಲವೆನ್ನದೆ ಆ ಸುಂದರ ಸ್ತ್ರೀ ಮುಗುಳ್ನಗುತ್ತಾ ತನ್ನ ಕತೆ ಹೇಳತೊಡಗಿದ್ಲು. ದೇವತೆಗಳೇ, ನನ್ನ ಕತೆ ಕೇಳಿರಿ. ನನ್ನದು ಪಾಪದ ಕತೆ. ಆದರೇನು ಹೇಳಲಿ, ಹೆಣ್ಣಿನ ಜನ್ಮವೇ ಕಣ್ಣೀರಿಡುವ ಜನ್ಮವೋ ಏನೋ. ನನ್ನ ವಿಷಯದಲ್ಲಿ ಅದು ಸತ್ಯವಾಗಿದೆ. ನಾನು ಬಹಳ ಕಷ್ಟಪಟ್ಟೆ, ಹಲವು ಜನ್ಮಗಳನ್ನೆತ್ತಿದೆ, ಸದಾ ಕಷ್ಟಜೀವಿಯೇ ಆಗಿದ್ದೆ. ಸುಖಪಟ್ಟರೂ ಅದು ವಂಚಿತ ಸುಖ. ನಾನು ಕಾಶ್ಮೀರದವಳು, ಸುಶೀಲನೆಂಬ ಬ್ರಾಹ್ಮಣನೊಬ್ಬನ ಮಗಳು. ನನ್ನ ತಂದೆ ನನಗೆ ಮದುವೆ ವಯಸ್ಸಾದೊಡನೆ ಒಬ್ಬ ಸತ್ಕುಲ ಪ್ರಸೂತನಾದ ಬ್ರಾಹ್ಮಣನಿಗೆ ಕೊಟ್ಟು ಮದುವೆ ಮಾಡಿದರು. ಆದರೆ ನಾನು ಸುಮಂಗಲಿಯಾಗಿ ಹೆಚ್ಚು ದಿನ ಬಾಳಲಿಲ್ಲ. ನನ್ನ ಪತಿ ಮದುವೆಯಾದ ಕೇವಲ ನಾಲ್ಕು ದಿನಗಳಲ್ಲೇ ಸಿಡಿಲು ತಾಗಿಸಿಕೊಂಡು ತೀರಿ ಹೋದರು. ಯಾವ ತಂದೆ ತಾಯಿಯರು ತಾನೇ ಮಗಳ ವೈಧವ್ಯವನ್ನು ಸಹಿಸ್ತಾರೆ? ಅವರು ದುಃಖಿಸುತ್ತಾ ಇದ್ರು. ಅವರು ವಿಧವೆಯಾದ ನನ್ನನ್ನು ನೋಡಿಕೊಂಡಿರಲು ಅಸಮರ್ಥರಾದರು. ತೀರಾ ಚಿಕ್ಕ ವಯಸ್ಸಿಗೆ ಹೆಣ್ಣು ವಿಧವೆಯಾದರೆ ಅದಕ್ಕಿಂತ ದುಃಖದ ಪರಿಸ್ಥಿತಿ ಇನ್ನೊಂದಿಲ್ಲ. ಹೆಣ್ಣಿನ ಜನ್ಮವೇ ಕಷ್ಟ, ಅದರಲ್ಲೂ ವಿಧವೆಯಾಗಿ ಬಾಳುವುದೆಂದರೆ. ನನ್ನ ತಂದೆ ತಾಯಿಗಳು ನನ್ನ ಹೀನ ಸ್ಥಿತಿಯನ್ನು ನೋಡಲಾಗದೆ ನನ್ನನ್ನು ಬಂಧುಗಳ ಬಳಿ ಬಿಟ್ಟು ಅವರು ವಾನಪ್ರಸ್ಥಾಶ್ರಮ ಸೇರಿಕೊಂಡ್ರು. ನಾನಾದರೂ ಎಷ್ಟು ದಿನ ನಿಂದೆಗೆ ಪಾತ್ರಳಾಗಿ ಬಂಧುಗಳ ಮನೆಯಲ್ಲಿ ಇರಲಾದೀತು. ಅವರಿಗೆ ಭಾರವಾಗಿ ಇರಬಾರದೆಂದು ಭಿಕ್ಷೆ ಎತ್ತಿ ಜೀವಿಸತೊಡಗಿದೆ. ಭಿಕ್ಷುಕರಿಗೆ ಯಾರು ತಾನೇ ಮೃಷ್ಟಾನ್ನ ಹಾಕ್ತಾರೆ? ತಾವು ತಿಂದು ಮಿಕ್ಕಿದ್ದನ್ನೋ ತಂಗಳನ್ನೋ ಹಳಸಿದ್ದನ್ನೋ ಹಾಕ್ತಾರೆ. ನನಗೆ ಸಿಗುತ್ತಿದ್ದುದು ಇದೇ ಆಗಿದ್ದವು. ಇವು ಪುಷ್ಟಿಕರ ಆಹಾರವಾಗಿರದೆ, ಶುಚಿಯಾದ ಆಹಾರವಾಗಿರದೆ ನನ್ನ ಮೈಗೆ ಹತ್ತುತ್ತಾ ಇರಲಿಲ್ಲ. ಆರೋಗ್ಯದಿಂದ ವಂಚಿತಳಾಗಿದ್ದೆ. ನಾನು ಹೇಗೋ ಸುಧಾರಿಸಿಕೊಂಡು ಬಾಳತೊಡಗಿದೆ. ಆದರೆ ಒಂದು ದಿನವೂ ಪುಣ್ಯ ಕಾರ್ಯ ಮಾಡಲಿಲ್ಲ. ಉತ್ತಮ ಕುಲದಲ್ಲಿ ಹುಟ್ಟಿದರೂ ಪೂಜೆ ಭಜನೆಗಳಲ್ಲಿ ತೊಡಗಲಿಲ್ಲ. ಸ್ನಾನ ಮಾಡಿ ಮೂರು ನಾಲ್ಕು ದಿನಗಳಾಗುತ್ತಿದ್ದವು. ಯಾರಾದರೂ ಹಿತವಚನ ನೀಡಿದರೆ ಅವರನ್ನು ಬೈದು ಕಳಿಸ್ತಿದ್ದೆ. ಸ್ನಾನ ವ್ರತಗಳನ್ನು ಮಾಡುವವರನ್ನು ಹಾಸ್ಯ ಮಾಡ್ತಿದ್ದೆ. ಕಂಡ ಕಂಡವರ ಮನೆಗೆ ತಿರುಗುತ್ತಿದ್ದ ನಾನು ಸಂತೋಷದಿಂದ ಇರತೊಡಗಿ ಕಡೆಗೆ ಕಾಮವಶಳಾಗಿ ಒಮ್ಮೆ ಒಬ್ಬ ಯುವಕನನ್ನು ನೋಡಿ ಮೋಹಿಸಿ ಅವನೊಡನೆ ಸುಖಪಟ್ಟೆ.
ಅವನು ನನ್ನ ಮನೆಗೆ ಬರತೊಡಗಿದರೂ ನಾನೇನು ಬೇಸರ ಪಟ್ಟುಕೊಳ್ಳದೆ ಅವನೊಡನೆ ನಗು ನಗುತ್ತಾ ಸಲ್ಲಾಪ ನಡೆಸುತ್ತಾ ಸುಖಿಸುತ್ತಾ ಇದ್ದೆ. ನನ್ನದು ಸ್ವೇಚ್ಛಾ ವಿಹಾರವಾಯಿತು. ರಾತ್ರಿಯೆಲ್ಲ ಅವನೊಡನೆ ಇದ್ದು ಬೇಗ ರಾತ್ರಿ ಕಳೆದು ಬಿಡುತ್ತಿದ್ದೆ. ಒಬ್ಬ ಯುವಕನೊಡನೆ ಸ್ವೇಚ್ಛೆಯಾಗಿ ಇದ್ದ ನಾನು ಬರಬರುತ್ತಾ ಬೇಕು ಬೇಕಾದವರೊಂದಿಗೆ ವ್ಯಭಿಚಾರಕ್ಕಿಳಿದೆ. ಹೆಣ್ಣಾಗಿ ಹುಟ್ಟಿದವಳು ಯಾವ ಕೆಲಸ ಮಾಡಬಾರದೋ ಅದನ್ನು ನಿರ್ಲಜ್ಜಳಾಗಿ ಮಾಡತೊಡಗಿದೆ. ಹೀಗೆ ನನ್ನ ಜೀವನವೆಲ್ಲ ಹರಿಪೂಜೆ, ಧ್ಯಾನ, ಭಜನೆ, ಉಪವಾಸ ಇದ್ಯಾವುದೂ ಇಲ್ಲದೆ ಕಳೆದು ಹೋಯಿತು. ವಯಸ್ಸಾದಾಗ ರೋಗಕ್ಕೀಡಾಗಿ ನರಳಿ ಒಂದು ದಿನ ತೀರಿಕೊಂಡೆ. ಸತ್ತ ಬಳಿಕ ನಾನು ಅನುಭವಿಸಿದ್ದು ಇನ್ನೂ ಕಷ್ಟದ ಬದುಕು. ನರಕದಲ್ಲಿ ಬಾಧಿತಳಾಗಿ ಇದಾದ ಬಳಿಕ ಮೂರು ಜನ್ಮ ಎತ್ತಿದೆ. ಮೂರು ಜನ್ಮದಲ್ಲಿ ಹುಲಿಯ ಜನ್ಮ ಕಳೆದ ಬಳಿಕ ಕೆಲವು ನೀಚ ಪ್ರಾಣಿಗಳ ಜನ್ಮವನ್ನೂ ಎತ್ತಿದೆ. ಕ್ರೂರ ಪಕ್ಷಿಗಳ ಜನ್ಮವೆತ್ತಿ ಜನರ ಉಪದ್ರವಿಯಾದೆ. ಪಿಶಾಚಿಯಾಗಿಯೂ ಜನ್ಮ ಎತ್ತಿದ್ದೆ. ಕಡೆಗೆ ನೀವೀಗ ಕಂಡ ಪ್ರಾಣಿಯ ರೂಪವನ್ನು ತಾಳಿದೆ ಎಂದು ವಿವರಿಸಿ ಹೇಳಿದ್ಲು. ಸುಂದರಿಯ ಮಾತುಗಳನ್ನು ಕೇಳಿದ ದೇವತೆಗಳು ಪ್ರಾಣಿ ರೂಪದಿಂದ ಮತ್ತೆ ಮೊದಲಿನ ರೂಪ ತಾಳಲು ಹೇಗೆ ಸಾಧ್ಯವಾಯಿತು ಅಂತ ಪ್ರಶ್ನೆ ಮಾಡಿದ್ರು. ಸುಂದರಿಯು ಉತ್ತರಿಸುತ್ತಾ, ನಾನು ಪ್ರಾಣಿಗಳ ಜನ್ಮ ಎತ್ತಿದೆನಷ್ಟೇ, ಆದರೆ ವಿಧವೆಯಾಗಿದ್ದಾಗ ಒಂದು ದಿನ ಅದು ಬೇಸಿಗೆಯ ಧಗೆ ತಾಳಲಾರದೆ ಬಳಲಿ ಬಂದ ಬ್ರಾಹ್ಮಣನೊಬ್ಬನಿಗೆ ನನ್ನ ಬಳಿ ಇದ್ದ ತಂಗಳನ್ನವನ್ನೇ ಕೊಟ್ಟು ಉಪಚಾರ ಮಾಡಿದೆ. ಅದರ ಕಿಂಚಿತ್ ಪುಣ್ಯ ಫಲ ನನ್ನನ್ನು ಪ್ರಾಣಿ ಜನ್ಮದಿಂದ ನಿವೃತ್ತಿಗೊಳಿಸಿದೆ. ನೀವು ಅದಕ್ಕೆ ಕಾರಣರಾದಿರಿ ಅಂತ ಹೇಳಿದ್ಲು. ದೇವತೆಗಳಲ್ಲಿ ಒಬ್ಬನು ಆ ಸುಂದರಿಯನ್ನೇ ವಿವಾಹವಾದನು. ಮಾಘ ಸ್ನಾನದ ಪ್ರಭಾವದಿಂದ ಆ ಸುಂದರಿ ತನ್ನ ಪ್ರಾಣಿ ಜನ್ಮವನ್ನು ನೀಗಿಕೊಂಡಿದ್ಲು. ದೇವತೆಗಳು ಮತ್ತೆ ತಾವು ಬಂದಿದ್ದ ಕಾರ್ಯದತ್ತ ಪ್ರವೃತ್ತರಾಗಿ ದೇವೇಂದ್ರನನ್ನ ಹುಡುಕಾಡತೊಡಗಿದ್ರು. ಸ್ವಲ್ಪ ಹೊತ್ತಿನಲ್ಲಿ ಅವರಿಗೆ ಗುಹೆಯೊಂದರ ಮಾರ್ಗದಲ್ಲಿ ಒಂದು ವಿಕಾರವಾದ ಕೂಗು ಕೇಳಿಸ್ತು. ಅದು ಕತ್ತೆ ಮುಖದ ದೇವರಾಜನದೇ ಆಗಿತ್ತು. ಕತ್ತೆಯ ಕಿವಿಗಳು ಮೇಲೆದ್ದಿದ್ದವು. ಕೂಡಲೇ ದೇವತೆಗಳು ಅವನನ್ನು ಗುರುತಿಸಿದರು. ದೇವೇಂದ್ರನು ನಾಚಿಕೊಂಡು ಮತ್ತೆ ಗುಹೆಯೊಳಗೆ ಅವಿತುಕೊಂಡ. ಬಳಿಕ ದೇವತೆಗಳು ಅವನನ್ನು ಬೆನ್ನಟ್ಟಿ ಹೋಗಿ, ದೇವರಾಜ, ಏನೋ ಆದದ್ದು ಆಗಿ ಹೋಯಿತು. ವಿಷಗಳಿಗೆ ನಿನ್ನ ಈ ಸ್ಥಿತಿಗೆ ಕಾರಣವನ್ನು ನಾವು ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನಿಂದಲೇ ಕೇಳಿದೆವು. ಅದಕ್ಕೆ ಪರಿಹಾರವನ್ನೂ ಕಂಡುಕೊಂಡಿದ್ದೇವೆ. ನಿನ್ನ ಈ ಗಾರ್ಧಬ ರೂಪವನ್ನು ಹೋಗಲಾಡಿಸಲೆಂದೇ ನಾವಿಷ್ಟು ದೂರ ಬಂದಿದ್ದೇವೆ. ನೀನು ನಮ್ಮೊಡನೆ ಬಾ. ಬಂದು ತುಂಗಭದ್ರಾ ನದಿಯಲ್ಲಿ ಮಾಘ ಸ್ನಾನ ಮಾಡಿ ಈ ರೂಪದಿಂದ ಮುಕ್ತನಾಗು ಅಂತ ಹೇಳಿದ್ರು. ದೇವೇಂದ್ರನಿಗೆ ವಿಷಯ ಮನದಟ್ಟಾಗಿ ಅವನು ತಡ ಮಾಡದೆ ದೇವತೆಗಳೊಡನೆ ಮಾಘ ಸ್ನಾನಕ್ಕಾಗಿ ತುಂಗಭದ್ರಾ ನದಿಗೆ ಹೊರಟ. ಶ್ರದ್ಧಾಭಕ್ತಿಗಳಿಂದ ಪವಿತ್ರ ನದಿಯಲ್ಲಿ ಮಾಘ ಸ್ನಾನ ಮಾಡ್ದ. ಮಾಘ ಸ್ನಾನ ಫಲದಿಂದ ದೇವೇಂದ್ರನು ಶಾಪ ವಿಮೋಚನೆ ಹೊಂದಿ ಕತ್ತೆಯ ಮುಖ ಕಳೆದುಕೊಂಡು ತನ್ನ ಎಂದಿನ ಸುಂದರ ರೂಪವನ್ನು ಪಡೆದ.
ತಮ್ಮ ಅರಸನನ್ನು ನೋಡಿ ದೇವತೆಗಳು ಹಿಗ್ಗಿದರು. ಎಲ್ಲರೂ ಬೇಗನೆ ಸ್ವರ್ಗಲೋಕವನ್ನು ಸೇರಿ ರಾಕ್ಷಸರೊಂದಿಗೆ ಯುದ್ಧ ಮಾಡಿ ಅವರನ್ನು ಸದೆ ಬಡಿದು ತಮ್ಮ ಪ್ರಭುತ್ವವನ್ನು ಪುನಃ ಸ್ಥಾಪಿಸಿಕೊಂಡ್ರು. ಈ ದಿವ್ಯ ಕಥೆಯನ್ನು ಗೃತ್ಸಮದ ಮಹರ್ಷಿಯು ಜಹ್ನುವಿಗೆ ಹೇಳಿ, ಕಂಡೆಯ, ಮಾಘ ಸ್ನಾನದಿಂದ ಸುರಲೋಕಾಧಿಪತಿ ದೇವೇಂದ್ರನೇ ಪಾಪ ಮುಕ್ತನಾಗಿ ಪ್ರಭುತ್ವವನ್ನು ಮರಳಿ ಪಡೆದ. ಮಾಘ ಸ್ನಾನದ ಮಹಿಮೆಯೇ ಅಂತಹುದು. ಮಾಘ ಸ್ನಾನಾನಂತರ ಹರಿಪೂಜೆ ಮಾಡಿ ಮಾಘ ಪುರಾಣ ಶ್ರವಣ ಮಾಡುವವನು ಶ್ರೀಹರಿಯ ಲೋಕವನ್ನು ಸೇರುವನು. ಇದಕ್ಕಿಂತಲೂ ಇನ್ನೊಂದು ವಿಚಿತ್ರವಾದ ಕತೆ ಹೇಳುವೆನು ಕೇಳು. ಒಂದು ಪಿಶಾಚಿ ಮಾಘ ಮಾಸದ ಮಹಿಮೆಯನ್ನ ಕೇಳಿ ತಿಳಿಯಿತೆಂದರೆ ನೀನು ನಂಬುತ್ತೀಯಾ? ಆದರೂ ಅಂತಹ ಒಂದು ಕತೆ ಇದೆ ಅಂತ ಗೃತ್ಸಮದ ಮಹರ್ಷಿ ಜಹ್ನುವಿಗೆ ಹೇಳಿದರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಆ ಪಿಶಾಚಿಯ ಕಥೆಯನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.